ಎಲ್ಲರಿಗೂ LIVE MEDIAದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವು ಈಗಷ್ಟೇ ಥಂಬ್ನೈಲ್ನಲ್ಲಿ ಕಂಡಂತೆಯೇ sunithawilliams ರವರು ಒಂಬತ್ತು ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿ ವಾಸಿಸಿದ್ದು, ಆ ಕಾಲಾವಸ್ಥೆಯಲ್ಲಿ ಏನೇನು ನಡೆದಿತು ಎಂಬುದರ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ ಐಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ಪ್ರೀತಿಯ ಮಿತ್ರರೇ, ಈ sunithawilliams ಎಂದು ಹೇಳುವಾಗ ಪರಿಚಯವಿರದ ಯಾರೂ ಕೂಡ ಇರಲ್ಲ. ಯಾಕಂದರೆ ಇಡೀ ಲೋಕಕ್ಕೆ ಮಾದರಿಯಾದಂತಹ ಒಂದು ಸ್ತ್ರೀಯಾಗಿದ್ದಾರೆ ಈ sunithawilliams ರವರು. ಸುಮಾರು ಒಂಬತ್ತು ತಿಂಗಳುಗಳ ಮುಂಚೆ ಒಂಬತ್ತು ದಿನಕ್ಕೆ ಬೇಕಾಗಿ ಬಾಹ್ಯಾಕಾಶಕ್ಕೆ ಹೋಗಿದ್ದು, ಅಲ್ಲೇ ಬಾಕಿಯಾಗಿ ಒಂಬತ್ತು ತಿಂಗಳುಗಳ ಕಾಲ ಅಲ್ಲೇ ವಾಸಿಸಿದ್ದಾರೆ. ಅದರ ನಂತರ ಇದೀಗ ಭೂಮಿಗೆ ಕಾಲಿಟ್ಟಿದ್ದಾರೆ. ಇನ್ನು sunithawilliams ರವರು ಒಂಬತ್ತು ತಿಂಗಳುಗಳ ಕಾಲ ಆ ಸ್ಪೇಸ್ನಲ್ಲಿ ಹೇಗೆ ವಾಸಿಸಿದರು ಎಂಬುದರ ಕುರಿತು ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳ ಅಧಿಕವಾಗಿ ಚರ್ಚೆಯಾಗುತ್ತಿದೆ. ಇನ್ನು ಈ ಪ್ರಶ್ನೆಗಳಿಗೆಲ್ಲ ಉತ್ತರವೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಇಂದು ಹರಿದಾಡುತ್ತಿದೆ. ಕೆಲವು ಜನರು ಅವರ ಊಹೆಗೆ ಬಂದಂತಹ ವಿಷಯಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ವೀಟ್ ಮಾಡುತ್ತಾರೆ. ಅದರಲ್ಲಿ ಒಂದಾಗಿದೆ ಇಂದು ನೀವು ಥಂಬ್ನೈಲ್ನಲ್ಲಿ ಕಂಡಂತಹ ವಿಷಯ. sunithawilliams ರವರು ಬಾಹ್ಯಾಕಾಶಕ್ಕೆ ಹೋಗಿ ಒಂಬತ್ತು ತಿಂಗಳುಗಳ ಕಾಲ ಅಲ್ಲಿ ಕುರ್ಆನನ್ನು ಓದಿದ್ದರು. islam ಧರ್ಮದ ಪ್ರಮುಖ ಗ್ರಂಥವಾದ ಕುರ್ಆನನ್ನು ಅವರು ಓದಿದ್ದರು. ಅದೇ ರೀತಿಯಲ್ಲಿ ಮುಸ್ಲಿಮರ ಒಂದು ದೊಡ್ಡ ಆರಾಧನೆಯಾದ ಪವಿತ್ರ ಉಪವಾಸ, ಆ ಉಪವಾಸವನ್ನು ಕೂಡ ಈ sunithawilliams ರವರು ಬಾಹ್ಯಾಕಾಶದಲ್ಲಿ ಉಪವಾಸ ಹಿಡಿದಿದ್ದರು. ಇದೇ ರೀತಿಯಲ್ಲಿ ಹಲವಾರು ರೀತಿಯ ಚರ್ಚೆಗಳು ಇಂದು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗುತ್ತಿದೆ. ನಾನೀಗ ಹೇಳಿದ ವಿಷಯಗಳು ಚರ್ಚೆಯಾಗಿದ್ದು ಕೇರಳದಲ್ಲಾಗಿದೆ. ಕೇರಳದ ಒಂದು ಫೇಸ್ಬುಕ್ ಪೋಸ್ಟ್ನಲ್ಲಿ ಇದು ಬಹಳ ಅಧಿಕ ವೈರಲ್ ಆಗಿದ್ದು, ಇಡೀ ಕೇರಳದಲ್ಲಿ ಬಹಳ ಅಧಿಕವಾಗಿ ಚರ್ಚೆಯಾಗುತ್ತಿರುವಂತಹ ಒಂದು ಪ್ರಮುಖ ವಿಷಯವಾಗಿದೆ ಇದು. ಇನ್ನು ಆ ಫೇಸ್ಬುಕ್ ಪೋಸ್ಟನ್ನು ನಾವೊಮ್ಮೆ ನೋಡೋಣ. ಇದಾಗಿದೆ ನಾನು ಹೇಳಿದಂತಹ ಆ ಫೇಸ್ಬುಕ್ ಪೋಸ್ಟ್. ನಾನು ಬಾಹ್ಯಾಕಾಶದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ದೇವರ ಇಚ್ಛೆಯಂತೆ ನನಗನ್ನಿಸುತ್ತದೆ. ನಾನು ಹೋಗಿ ಇಪ್ಪತ್ತು ದಿನಗಳಾದಾಗಲೇ ನಾನು ಸಾವನ್ನು ಎದುರಿಸುತ್ತಿರುವಂತೆ ಬದುಕುತ್ತಿದ್ದೆ. ಸಂಗ್ರಹಿಸಿಟ್ಟ ಆಹಾರ ಮತ್ತು ನೀರು ಖಾಲಿಯಾಗಿದ್ದರಿಂದ ಈಗ ನಾನು ಹೇಗೆ ಮುಂದುವರಿಯುವುದು ಎಂದು ಯೋಚಿಸಿದಾಗ ನನಗೆ ಮುಸ್ಲಿಮರ ರಂಜಾನ್ ಉಪವಾಸವು ನೆನಪಾಯಿತು. ಆ ದಿನದಿಂದ ನಾನು ಸಂಜೆ ಅಲ್ಪ ಆಹಾರ ಮತ್ತು ನೀರನ್ನು ಕುಡಿಯುತ್ತಿದ್ದೆ ಮತ್ತು ಬೆಳಗ್ಗೆ ಸ್ವಲ್ಪ ನೀರನ್ನು ಕುಡಿಯುತ್ತಿದ್ದೆ. ಒಂದು ತಿಂಗಳ ನಂತರ ನಾನು ಆರೋಗ್ಯವಾಗಿ ಮತ್ತು ಉಲ್ಲಾಸದಿಂದ ಇದ್ದೆ. ನಾನು ಸ್ವಲ್ಪ ಹೆಚ್ಚು ಸಮಯ ಹಿಡಿದುಕೊಳ್ಳಬಲ್ಲೆ ಎಂದು ನನಗೆ ಅರಿವಾಯಿತು. ನಾನು ಸಾವಿಗೆ ಕಾಯುತ್ತಿದ್ದಾಗ ಒಂದು ದಿನ ಬೈಬಲ್ ಓದುತ್ತೇನೆ ಎಂದು ಯೋಚಿಸಿ ಕಂಪ್ಯೂಟರನ್ನು ತೆರೆದೆ. ನಾನು ಅದನ್ನು ಮೊದಲು ಹಲವು ಬಾರಿ ಓದಿದ್ದೆ. ಆದ್ದರಿಂದ ಒಂದು ಪುಟ ಓದಿದ ನಂತರ ನನಗೆ ಬೋರಾದ ಹಾಗೆ ಆಯಿತು.
ಆಗ ನನಗೆ ಮತ್ತೆ ಕುರ್ಆನ್ ಓದಬೇಕೆಂದು ಅನ್ನಿಸಿತು. ಈಗ ಅದು ನನಗೆ ಒಂದು ರೀತಿಯ ಶಕ್ತಿಯನ್ನು ನೀಡಿತು ಎಂದು ನನಗೆ ಅನ್ನಿಸುತ್ತದೆ. ನಾನದನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿ ಡೌನ್ಲೋಡ್ ಮಾಡಿ ಓದಲು ಪ್ರಾರಂಭಿಸಿದೆ. ಹತ್ತು ಹದಿನೈದು ಪುಟಗಳನ್ನು ಓದಿದ ನಂತರ ನನಗೆ ಆಶ್ಚರ್ಯವಾಗತೊಡಗಿತು. ಅದರಲ್ಲಿರುವಂತಹ ಭ್ರೂಣಶಾಸ್ತ್ರ, ಆಳ ಸಮುದ್ರ ಮತ್ತು ಆಕಾಶ ಶಾಸ್ತ್ರದ ಕುರಿತು ಬಹಳ ಅದ್ಭುತವಾಗಿರುವಂತಹ ವಿಷಯಗಳು ಅಥವಾ ಸಂದೇಶಗಳು ನನ್ನನ್ನು ಅದ್ಭುತಗೊಳಿಸಿತು. ಇದನ್ನು ಜಗತ್ತಿಗೆ ಹೇಳಬೇಕು ಅಂತ ನನಗೆ ಅನ್ನಿಸಿತು. ಬಾಹ್ಯಾಕಾಶದಿಂದ ನೋಡುವಾಗ ಸೂರ್ಯನು ಮಣ್ಣಿಗೆ ಕೊಚ್ಚೆಗುಂಡಿಯಲ್ಲಿ ಕುಳಿತಿರುವಂತೆ ಕಾಣುತ್ತದೆ. ಕೆಲವೊಮ್ಮೆ ನಾನು ಮೇಲಿನಿಂದ ಮಂತ್ರಗಳನ್ನು ಪಠಿಸುವಂತಹ ಕೆಲವು ಶಬ್ದಗಳನ್ನು ಕೇಳುತ್ತೇನೆ ಮತ್ತು ಅದು ನನಗೆ ಅರಬಿಕ್ ಭಾಷೆಯಂತೆ ತೋರುತ್ತದೆ. ಭೂಮಿಯಿಂದ ನನಗೆ ಅರಬಿಕ್ ಭಾಷೆಯಲ್ಲಿ ಹಲವಾರು ಮಂತ್ರಗಳನ್ನು ಪಠಿಸುವುದು ನನ್ನ ಕಿವಿಗೆ ಕೇಳಿತು. ನನ್ನ ಪ್ರಯಾಣ ಸಂಗಾತಿ ಬ್ಯಾರಿ ವಿಲ್ಮೋರ್ ಪ್ರತಿದಿನ ಕುರ್ಆನ್ ಓದುವುದರಿಂದ ನನಗೆ ಈ ರೀತಿ ಅನ್ನಿಸುತ್ತದೆ ಎಂದು ಹೇಳಿದರು.
ಹಾಗೆ ಎಂಟು ತಿಂಗಳ
ತಿಂಗಳ ನಂತರ ನನಗೆ ಸಂಪೂರ್ಣವಾಗಿಯೂ ಕುರ್ಆನಿನ ಕುರಿತು ಕಲಿತು ಆಯಿತು. ನಾನು ಕುರ್ಆನಿನ ತಫ್ಸೀರ್ಗಳು ತಫ್ಸೀರ್ಗಳು ಅಂದರೆ ಕುರ್ಆನಿನ ವ್ಯಾಖ್ಯಾನಗಳನ್ನು ತೆಗೆದು ನೋಡಿದೆ. ಅದೇ ರೀತಿ ಕುರ್ಆನಿನಲ್ಲಿರುವಂತಹ ಭ್ರೂಣಶಾಸ್ತ್ರದ ಕುರಿತಿರುವಂತಹ ಅಲೌಕಿಕವಾದಂತಹ ಉನ್ನತ ಮಟ್ಟದ ಶಿಕ್ಷಣ, ಅದೇ ರೀತಿ ಕುರ್ಆನಿನಲ್ಲಿರುವಂತಹ ಆಳ ಸಮುದ್ರದ ವಿಜ್ಞಾನಗಳು, ಭ್ರೂಣಶಾಸ್ತ್ರ, ಭೂಮಿಶಾಸ್ತ್ರ, ಗ್ರಹಶಾಸ್ತ್ರ, ಹೀಗೆ ಹಲವಾರು ರೀತಿಯ ವಿದ್ಯೆಗಳು ಅಥವಾ ಕುರ್ಆನಿನಲ್ಲಿ ಬರೆದಿರುವಂತಹ ಆ ಶಿಕ್ಷಣವನ್ನು ಕಂಡು ನಾನು ಬೆರಗಾಗಿಕೊಂಡೆ. ಇದೇ ರೀತಿಯಲ್ಲಿ ಹಲವಾರು ರೀತಿಯಲ್ಲಿ will Sunita Williams ರವರು ಬರೆದದ್ದು ಎಂಬ ರೀತಿಯಲ್ಲಿ ಫೇಸ್ಬುಕ್ ಪೋಸ್ಟ್ಗಳು ಕೇರಳದಲ್ಲಿ ಇಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. sunithawilliams ರವರು ಕಂಡ ಮತ್ತೊಂದು ಅದ್ಭುತ ಎಂದು ಬರೆಯಲ್ಪಟ್ಟ ಒಂದು ಘಟನೆ ಇದೆ. ಏನಂದರೆ ಯೂನಿಕಾರ್ನ್ ಎಂಬಂತಹ ಒಂದು ಕುದುರೆ, ಹಾರುವಂತಹ ಕುದುರೆಯು ಆಕಾಶದಿಂದ ನೇರವಾಗಿ ಧರೆಗಿಳಿದು ಬಂದಿತು. ಅದು sunithawilliams ರವರಿಗೂ ಮತ್ತು ಈ ವಿಜ್ಞಾನಿಗೆ ಕಂಡಿತು. ಹೀಗೆ ಇದರ ಕುರಿತು ಇವರು ಚಿಂತಿಸಿ ನೋಡುವಾಗ ಅಥವಾ ಇವರು ಇದರ ಕುರಿತು ಚರ್ಚೆ ಮಾಡಿ ನೋಡಿದಾಗ ಅಂದು ಭೂಮಿಯಲ್ಲಿ ಉಪವಾಸ ಪ್ರಾರಂಭಿಸುವ ಸಮಯವಾಗಿತ್ತು. ಅಂದರೆ ರಂಜಾನ್ ತಿಂಗಳು ಸ್ಟಾರ್ಟ್ ಆಗುವ ದಿನವಾಗಿತ್ತು. ಆಗ ಅವರು ತಿಳಿದದ್ದು ಅದು ಮಲಕ್ಗಳು, islam ಧರ್ಮದಲ್ಲಿ ಹೇಳುವಂತಹ ಮಲಕ್ ಅಂದರೆ ಏಂಜಲ್ಸ್, ಹಾರುವ ಕುದುರೆಯ ರೂಪದಲ್ಲಿರುವಂತಹ ಏಂಜಲ್ಸ್ ಧರೆಗಿಳಿದು ಬಂದು ಆ ಉಪವಾಸ ಪ್ರಾರಂಭಿಸುವ ಸಂದರ್ಭದಲ್ಲಿ ಧರೆಗಿಳಿದು ಬಂದದ್ದಾಗಿದೆ ಎಂದು ಇವರು ಅರ್ಥ ಮಾಡಿಕೊಂಡರು. ಹೀಗೆ ಹಲವಾರು ರೀತಿಯಲ್ಲಿ ಲೇಖನಗಳು ಸ್ವತಃ ಯಾರೋ ಬರೆಯಲ್ಪಟ್ಟುಕೊಂಡು ಇಡೀ ಕೇರಳದಲ್ಲೇ, ಇದೀಗ ಕರ್ನಾಟಕದ ಕೆಲವು ಭಾಗಗಳಿಗೂ ಗಡಿ ಭಾಗಗಳಿಗೂ ಈ ಒಂದು ಪೋಸ್ಟ್ಗಳು ಕನ್ನಡೀಕರಿಸಿಕೊಂಡು ಟ್ರಾನ್ಸ್ಲೇಷನ್ ಮಾಡಿಕೊಂಡು ಸಾಮಜಾಲ್ ಸಾಮಾಜಿಕ ಜಾಲತಾಣಗಳಲ್ಲಿ ಇಂದು ಹರಿದಾಡುತ್ತಿದೆ. ಇದರ ಸತ್ಯಾಂಶವನ್ನು ನೋಡುವುದಾದರೆ ಇದು ಶುದ್ಧ ಸುಳ್ಳಾಗಿದೆ.
ಈ ಬರೆದದ್ದು ಈ ಲೇಖನವು ಶುದ್ಧ ಸುಳ್ಳು. ಅವರು islam ಧರ್ಮದ ಕುರಿತು ಮಾತನಾಡಿದ್ದು, islam ಧರ್ಮದ ಕುರ್ಆನನ್ನು ಅವರು ಓದಿದ್ದು, ಹಾಗೆ ಬೈಬಲ್ ಓದಿದಾಗ ಅವರಿಗೆ ಬೋಧ ಬೋರಾದಿದ್ದು, ಹೀಗೆ ಹಲವಾರು ರೀತಿಯ ಈಗ ಹೇಳಿದಂತಹ ಏಂಜಲ್ ಬಂದಿದ್ದು ಎಲ್ಲವೂ ಕೂಡ ಶುದ್ಧ ಸುಳ್ಳಾಗಿದೆ. ಯಾಕಂದರೆ ಈ sunithawilliams ಹಾಗೂ ಮತ್ತೊಂದು ಆ ಬುಚ್ಚರ್ ಅವರು ಮಾತ್ರವಾಗಿದೆ ಆ ಸ್ಪೇಸ್ನಲ್ಲಿ ಇದ್ದಿದ್ದು. ಅವರು ಸ್ಪೇಸಿನಿಂದ ಧರೆಗಿಳಿದು ಬಂದು ಎರಡು ಮೂರು ದಿವಸಗಳು ಮಾತ್ರ ಆಗಿದೆ. ಇದೀಗ ಯಾವುದೇ ರೀತಿಯ ಇಂಟರ್ವ್ಯೂಗಳು ಅವರು ಮಾಡಿಲ್ಲ, ಯಾವುದೇ ರೀತಿಯ ನ್ಯೂಸ್ ರಿಪೋರ್ಟ್ ಅವರು ಕೊಟ್ಟಿಲ್ಲ, ರಿಪೋರ್ಟನ್ನು ನೀಡಿಲ್ಲ. ಯಾವುದೇ ರೀತಿಯಲ್ಲೂ ಕೂಡ ಯಾವುದೇ ಮೀಡಿಯಾಗಳು ಅವರೊಂದಿಗೆ ಸಂವಹನ ಸಂವಹನವನ್ನು ನಡೆಸಿಲ್ಲ. ಮತ್ತು ಹೇಗೆ ಆಗಿದೆ ಈ sunithawilliams ರವರು ಅಲ್ಲಿ ನಡೆದ ವಿಷಯಗಳು, sunithawilliams ರವರಿಗೆ ಅಲ್ಲಿ ನಡೆದ ವಿಷಯಗಳು ಈಗ ನಮಗೆ ತಿಳಿಯುತ್ತಿರುವುದು? ಆದ್ದರಿಂದ ಈ ಒಂದು ಕಾರಣದಿಂದಲೇ ನಮಗೆ ತಿಳಿಯಬಹುದು ಇದೊಂದು ಶುದ್ಧ ಸುಳ್ಳಾಗಿದೆ. ಯಾರೂ ಕೂಡ ಇಂತಹ ಪೋಸ್ಟನ್ನು ಕಂಡು ನಿಜ ಎಂದು ನಂಬಿಕೊಂಡು ಶೇರ್ ಮಾಡಬಾರ್ದು. ಈಗ ಅದೆಷ್ಟೋ ಲಕ್ಷ ಶೇರ್ಗಳು ಈ ಒಂದು ಪೋಸ್ಟ್ಗೆ ಸಂಭವಿಸಿ ಆಗಿದೆ. ಅದೇ ರೀತಿಯಲ್ಲಿ ಅದರ ಕಮೆಂಟ್ ಬಾಕ್ಸ್ನಲ್ಲಿ ನೋಡಿದರೆ islam ಧರ್ಮದಲ್ಲಿ ಈ ಮುಸ್ಲಿಮರು ಹಲವಾರು ರೀತಿಯಲ್ಲಿ ಹೌದು ಅದು ಅಲ್ಲಾಹನ ಶಕ್ತಿ, ಹೀಗೆ ಹಲವಾರು ರೀತಿಯಲ್ಲಿ ಕಮೆಂಟ್ಗಳು ಕಾಣ್ತಾ ಇದೆ. ಇದರಿಂದ ನಮಗೆ ಅರ್ಥವಾಗುವುದು ಮುಸ್ಲಿಮರು ಮತ್ತು ಎಲ್ಲರೂ ಕೂಡ ಇದರ ಕುರಿತು ನಂಬಿದ್ದಾರೆ. ಆದರೆ ಇದೊಂದು ಶುದ್ಧ ಸುಳ್ಳಾಗಿದೆ, ಇದು ನಡೆಯದಂತಹ ಒಂದು ಸಂಗತಿಯಾಗಿದೆ, ಇದು ನಡೆಯಲೇ ಇಲ್ಲ. ಆದರೂ ಕೂಡ ಜನರು ಈ ಪೋಸ್ಟನ್ನು ನಂಬಿದ್ದಾರೆ. ಇನ್ನು ಯಾರೂ ಕೂಡ ಇಂತಹ ಪೋಸ್ಟ್ಗಳನ್ನು ಶೇರ್ ಮಾಡಬಾರದು. ಈ ಪೋಸ್ಟನ್ನು ರೂಪಿಸಿದ್ದು ಅಥವಾ ಇದನ್ನು ಬರೆದಿದ್ದು ಯಾರು ಎಂದು ಕೇಳಿದರೆ ಅದು ಕೇರಳದಲ್ಲಿರುವಂತಹ ಕೆಲವು ಯುಕ್ತಿವಾದಿಗಳಾಗಿದ್ದಾರೆ. ಆ ಯುಕ್ತಿವಾದಿಗಳು ಈಗ ಬಲೆಗೆ ಬಿದ್ದಿದ್ದಾರೆ. ಇವರಿಗೆ ಹೀಗೆ ಪೋಸ್ಟನ್ನು ಮಾಡಿ ಅಥವಾ ಈ ಒಂದು ಲೇಖನವನ್ನು ಬರೆದು ಅವರಿಗೆ ಏನು ಲಾಭ ಎಂದು ಕೇಳಿದರೆ, ಯುಕ್ತಿವಾದಿಗಳಿಗೆ islam ಧರ್ಮವನ್ನು ಇಲ್ಲಿಂದ ಇಲ್ಲದಾಗಿಸಲು ಬೇಕಾಗಿರುವಂತಹ ಪ್ರಯತ್ನದ ಪ್ರಯತ್ನದಲ್ಲಿ ಇಂದು ಕೇರಳದ ಯುಕ್ತಿವಾದಿಗಳು ಇದ್ದಾರೆ. ಅದರಿಂದ ಇಂತಹ ಒಂದು ಸೂಕ್ತ ಸಮಯ ಸಿಕ್ಕಿದಾಗ ಅವರು ಇಸ್ಲಾಮಿನ ಕುರಿತು ಇಲ್ಲ ಸಲ್ಲದ ವಿಷಯಗಳನ್ನು ಬರೆದಿಡುತ್ತಾರೆ. ಹೀಗೆ ಹಿಂದೂ ಮುಸ್ಲಿಂ ಜಗಳವು ಭಾರತದಲ್ಲಿ ಆಲ್ರೆಡಿ ಈಗ ನಡೆಯುತ್ತಲೇ ಇದೆ. ಆದರೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮಯುದ್ಧವನ್ನು ಪ್ರಾರಂಭಿಸಲು ಬೇಕಾಗಿ ಈ ಯುಕ್ತಿವಾದಿಗಳು ಅಲ್ಲಿಂದ ರೂಪಿಸಿದ ಒಂದು ಒಂದು ತಂತ್ರವಾಗಿದೆ. ಇಲ್ಲಿ ಧರ್ಮಯುದ್ಧವನ್ನು ನಡೆಸಲು ಬೇಕಾಗಿರುವಂತಹ ಒಂದು ತಂತ್ರವಾಗಿದೆ ಈ ಒಂದು ಲೇಖನ ಎಂದು ನಮಗೆ ಹೇಳಬಹುದು. ಯಾಕಂದರೆ ಆ ಒಂದು ಲೇಖನದ ಮೊದಲನೇ ಭಾಗದಲ್ಲಿಯೇ ಹೇಳುತ್ತಿದೆ, ಅವರು sunithawilliams ರವರು ಒಂದು ಕ್ರಿಸ್ತಿಯಾನಿಯಾಗಿದ್ದಾರೆ. ಅವರು ಬೈಬಲನ್ನು ಓದುವಾಗ ಅವರಿಗೆ ಬೋರಾಗಿಕೊಂಡು ಅವರು ಕುರ್ಆನನ್ನು ತೆಗೆದರು ಎಂದು. ಬೈಬಲನ್ನು ಓದುವಾಗ ಬೋರಾಯಿತು ಒಂದು, ಹೀಗೆ ಒಂದು ಮುಸ್ಲಿಂ ಒಂದು ಮುಸ್ಲಿಮನಾದ ಒಬ್ಬ ಬರೆದಂತಹ ರೀತಿಯಲ್ಲಾಗಿದೆ ಈ ಒಂದು ಲೇಖನವನ್ನು ಅವರು ಬರೆದಿದ್ದು. ಯಾಕಂದರೆ ಮೊದಲೇ ಅಲ್ಹಮ್ದುಲಿಲ್ಲ, ಅಲ್ಹಮ್ದುಲಿಲ್ಲ ಅಂದರೆ ಅದು ಇಸ್ಲಾಮಿನ ಮುಸ್ಲಿಮರು ಉಪಯೋಗಿಸುವಂತಹ ಒಂದು ಸೂಚ್ಯಂಕವಾಗಿದೆ, ಅದು ಕುರ್ಆನಿನಲ್ಲಿ ಇರುವುದಾಗಿದೆ. ಹೀಗೆ ಎಲ್ಲವನ್ನೂ ಸೇರಿಸಿ ಒಬ್ಬ ಮುಸ್ಲಿಂ ಬರೆದ ರೀತಿಯಲ್ಲಿ ಅದೇ ರೀತಿಯಲ್ಲಿ ಯುಕ್ತಿವಾದಿಗಳು ಬರೆದು ಇಲ್ಲಿ ಧರ್ಮಯುದ್ಧವನ್ನು ನಡೆಸಲು ಬೇಕಾಗಿ ಮಾತ್ರವಾಗಿದೆ ಈ ಒಂದು ರಿಪೋರ್ಟನ್ನು ಅವರು ಪೋಸ್ಟ್ ಮಾಡಿದ್ದು. ಆದ್ದರಿಂದ ಯಾರೂ ಕೂಡ ಇಂತಹ ಪೋಸ್ಟ್ಗಳನ್ನು ನಂಬದೆ ಎಲ್ಲರೂ ಕೂಡ ಜಾಗರೂಕರಾಗಿರಬೇಕು, ಯಾರೂ ಕೂಡ ಧರ್ಮದ ಹೆಸರಿನಲ್ಲಿ ಜಗಳವಾಡಬಾರದು ಎಂದು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣೋಣ.